ಪ್ರತಿಭಾ ಕಾರಂಜಿ ಅಂತ ಆರಂಭ ಆದಾಗಲಿಂದ ನಾನು ಅದರಲ್ಲಿ ಭಾಗವಹಿಸಿದವನು. ಆದರೆ ಇವತ್ತಿನ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳೇ ಕೂತ್ಕೊಂಡು ಏನು ತೀರ್ಮಾನ ಮಾಡ್ತಾರೆ ಅಂದರೆ, ಪ್ರತಿಭಾ ಕಾರಂಜಿನಲ್ಲಿ ಇದ್ದಂಥ ನಾಟಕದ ಒಂದು ಸ್ಪರ್ಧೆ ಇತ್ತು, ಅದನ್ನು ತೆಗೆದಾಕ್ಬಿಟ್ಟಿದ್ದಾರೆ ಎರಡು ವರ್ಷದಿಂದ. ಅಲ್ಲಿ ನಾಟಕ ಮಾಡಬಾರ್ದು ಅಂತ. ಅದು ಒಂದು ಅರ್ಧ ಗಂಟೆ ನಾಟಕ, ಏನೋ ಕಷ್ಟಪಟ್ಟು ಹುಡುಕಿ ಮಾಡಿ ಆ ಮಕ್ಕಳನ್ನ ತಯಾರು ಮಾಡಿ ಒಂದು ವೇದಿಕೆಯನ್ನು ಸಿಗ್ತಾ ಇದ್ದಂಥದ್ದು ಕೂಡ ಇವತ್ತು. ಎಲ್ಲರಿಗೂ ನಮಸ್ಕಾರ. ನಾನು ಈ ವೇದಿಕೆ ಮೇಲಿರೋರಿಗೆ ಮತ್ತು ವೇದಿಕೆ ಮುಂದಿರೋರಿಗೆ ಎಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ ಒಂದೆರಡು ವಿಷಯಗಳನ್ನಷ್ಟೇ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ನಾನಿಲ್ಲಿ ರಂಗ ಸಮಾಜದ ಸದಸ್ಯನಾಗಿ ಬಂದಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಮಕ್ಕಳ ಜೊತೆ ನನ್ನ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ನಂತರದಲ್ಲಿ ನನ್ನ ಹಳ್ಳಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋದು ಒಂದು. ಆದರೆ ಈ ಮಕ್ಕಳ ರಂಗಭೂಮಿ ಅಂತ ಹೇಳುವಾಗಲೇ ಅದು ಬಿ ವಿ ಕಾರಂತರಿಂದ ಇವತ್ತಿನ ಇತ್ತೀಚೆಗೆ ಅಂದರೆ ಕಳೆದ ಒಂದು ವರ್ಷದಿಂದ ಇಡೀ ಕರ್ನಾಟಕದಲ್ಲಿ ಸಂಚಲನ ಉಂಟು ಮಾಡ್ತಿರ್ತಕ್ಕಂಥ ನಿರ್ಗಿ ನಿರ್ದಿಗಂತದ ಚಟುವಟಿಕೆಗಳನ್ನೆಲ್ಲ ಗಮನಿಸ್ತಾ ಬಂದರೆ ನಮ್ಮ ಮಕ್ಕಳ ರಂಗಭೂಮಿ ಅದು ನಿಂತ ನೀರಲ್ಲ. ಆದರೆ ಒಂದು ಸರಿಯಾದ ವೇದಿಕೆಯನ್ನು ಸರಿಯಾದ ಸಮಯದಲ್ಲಿ ನಾವು ಕೊಡಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ ಅನ್ನೋದು ಒಂದು ಮುಖ್ಯವಾದಂಥ ವಿಷಯ. ಅಂಥ ಒಂದು ವೇದಿಕೆಯನ್ನು ಕೊಡೋದ್ರ ಬಗ್ಗೆ ಈ ವರ್ಷದಿಂದ ಬಹುರೂಪಿನಲ್ಲಿ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರಲ್ಲ, ಅದು ತುಂಬ ಅಭಿನಂದನೆಗೆ ಹೇಳುವಂಥ ವಿಚಾರ. ಎರಡನೇದಾಗಿ, ನಮ್ಮಲ್ಲಿ ಈ ನಾಟಕ ಅಥವಾ ಮಕ್ಕಳ ನಾಟಕ ಅಂತ ಹೇಳುವಾಗಲೇ ಏನಾಗಿ ಹೋಗ್ತೀವಿ ಅಂದರೆ, ಎಲ್ಲೋ ಒಂದು ಕಡೆ ವಿಜ್ಞಾನ ನಾಟಕ ಅಥವಾ ಶೈಕ್ಷಣಿಕ ರಂಗಭೂಮಿ, ಮತ್ತು ಇತ್ತೀಚೆಗೆ ಶಾಲಾ ರಂಗಭೂಮಿ, ಈ ಥರದ ಹಲವಾರು ಥರದ ನಾವು ಹಣೆಪಟ್ಟಿಗಳನ್ನ ಕೊಟ್ಟು ಕೆಲಸ ಮಾಡೋದಕ್ಕೆ ಹೋಗ್ತೀವಿ. ಪ್ರತಿ ವರ್ಷ ಬೇಸಿಗೆ ಬಂತು ಅಂತಂದರೆ ಕರ್ನಾಟಕದಾದ್ಯಂತ ಇನ್ನೆಲ್ಲೂ ಅಷ್ಟು ನಡೆಯೋದಿಲ್ಲ ಅನಿಸುತ್ತೆ, ನೂರಾರು ಶಿಬಿರಗಳು ನಡೀತವೆ. ರಂಗಾಯಣದಲ್ಲೂ ಕೂಡ ಒಂದು ಹತ್ತು ಹದಿನೈದು ತಂಡಗಳು ಸಿದ್ಧವಾಗ್ತವೆ. ಹಾಗೆ ಸಿದ್ಧವಾದಂಥ ಸಂದರ್ಭದಲ್ಲಿ ಈ ನಮ್ಮ ಮಕ್ಕಳ ರಂಗಭೂಮಿ ಅಂತ ವಿಚಾರ ಬಂದಾಗ ನಮ್ಮ ಸರ್ಕಾರ ಆಗಲಿ, ನಮ್ಮ ಮುಖ್ಯವಾಗಿ ಇನ್ನೊಂದು ಹೇಳಬೇಕಾದಂಥದ್ದು ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್, ಶಿಕ್ಷಣ ಇಲಾಖೆ ಏನಿದೆ ಅವರುಗಳಾಗಲಿ ಅಷ್ಟು ಒಂದು ಮುತುವರ್ಜಿಯನ್ನು, ಗಮನವನ್ನು ಕೊಡ್ತಾ ಇಲ್ಲ ಅನ್ನೋದು ಒಂದು ನನ್ನ ತಕರಾರದು. ಯಾಕಂದರೆ ನಾನು ಮೂವತ್ತೈದು ವರ್ಷ ಕೆಲಸ ಮಾಡಿದ್ದು ಹೌದು, ಅದಲ್ಲದೆ ಇವತ್ತಿನ ದಿನ ಇಡೀ ಕರ್ನಾಟಕದಲ್ಲಿ ನಲವತ್ತಕ್ಕೂ ಹೆಚ್ಚು ಜನ ರಂಗಶಿಕ್ಷಕರು ಇಡೀ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೂರಾರು ಥರದ ಕೆಲಸಗಳನ್ನು ಅವರು ಮಾಡ್ತಿದ್ದಾರೆ. ಶಾಲಾ ಹಂತದಲ್ಲಿ ಒಟ್ಟು ಒಂದು ಹಳ್ಳಿಯ ಸಾಂಸ್ಕೃತಿಕ ಬದುಕನ್ನು ಹೇಗೆ ಕಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರದ್ದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಇವತ್ತಿನವರೆಗೆ ಅವ್ರಿಗೆ ಸಿಗಬೇಕಾದಂಥ ಒಂದು ಮಾನ್ಯತೆ, ಒಂದು ಗುರುತು, ಮಾನ್ಯತೆ ಅಂದರೆ ಅವ್ರಿಗೆ ಪ್ರಶಸ್ತಿ ಬಗ್ಗೆ ಹೇಳ್ತಾ ಇಲ್ಲ ನಾನು, ಆದರೆ ಅವ್ರನ್ನ ಈ ಥರದ್ದೇನೋ ಒಂದು ಆ್ಯಕ್ಟಿವಿಟಿ ನಡೀತಿದೆ, ನೀನು ಕೆಲ ಹೌದಪ್ಪ ನೀನು ನಾಟಕದ ಮೇಷ್ಟ್ರು ಏನಯ್ಯ ಮಾಡಿದ್ದಿ ಅಂತ ಕೇಳುವಷ್ಟು ಕೂಡ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಆ ಥರದ ಅಧಿಕಾರಿಗಳಾಕೊಳ್ಳಿ ಒಂದು ವ್ಯವಸ್ಥೆ ಇಲ್ಲ ಅನ್ನೋದು ಕೂಡ ತುಂಬ ಬೇಸರದ ವಿಷಯ. ಪ್ರತಿಭಾ ಕಾರಂಜಿ ಅಂತ ಆರಂಭ ಆದಾಗಲಿಂದ ನಾನು ಅದರಲ್ಲಿ ಭಾಗವಹಿಸಿದವನು. ಆದರೆ ಇವತ್ತಿನ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳೇ ಕೂತ್ಕೊಂಡು ಏನು ತೀರ್ಮಾನ ಮಾಡ್ತಾರೆ ಅಂದರೆ, ಪ್ರತಿಭಾ ಕಾರಂಜಿನಲ್ಲಿ ಇದ್ದಂಥ ನಾಟಕದ ಒಂದು ಸ್ಪರ್ಧೆ ಇತ್ತು, ಅದನ್ನು ತೆಗೆದಾಕ್ಬಿಟ್ಟಿದ್ದಾರೆ ಎರಡು ವರ್ಷದಿಂದ. ಅಲ್ಲಿ ನಾಟಕ ಮಾಡಬಾರ್ದು ಅಂತ. ಅದು ಒಂದು ಅರ್ಧ ಗಂಟೆ ನಾಟಕ, ಏನೋ ಕಷ್ಟಪಟ್ಟು ಹುಡುಕಿ ಮಾಡಿ ಆ ಮಕ್ಕಳನ್ನ ತಯಾರು ಮಾಡಿ ಒಂದು ವೇದಿಕೆಯನ್ನು ಸಿಗ್ತಾ ಇದ್ದಂಥದ್ದು ಕೂಡ ಇವತ್ತು ನಮ್ಮ ಶಿಕ್ಷಣ ಇಲಾಖೆ ಮೂಲಕ ಅದು ಸಿಗ್ತಾ ಇಲ್ಲ ಅನ್ನುವಂಥದ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಡಿ ಡಿ ಪಿ ಅವರು ಇಲ್ಲಿದ್ದಾರೆ, ಜವರೇಗೌಡರು, ಅವರ ಗಮನಕ್ಕೂ ಇದು ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ ಅಂತ. ಇನ್ನೊಂದು ವಿಜ್ಞಾನ ನಾಟಕ, ನೆಹರು ಸೆಂಟರ್ನವರು ನಮ್ಮ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಜೊತೆಗೆ ಸೇರಿಕೊಂಡು ಪ್ರತಿ ವರ್ಷ ಒಂದು ರಾಷ್ಟ್ರ ಮಟ್ಟದ ವಿಜ್ಞಾನ ನಾಟಕೋತ್ಸವವನ್ನು ಮಾಡ್ತಾರೆ. ಅದು ಹೈಸ್ಕೂಲಿನ ಮಕ್ಕಳಿಗೆ ಆಗುವಂಥ ಸ್ಪರ್ಧೆ. ಅದು ಎಷ್ಟೋ ಶಾಲೆಗಳಿಗೆ, ಎಷ್ಟೋ ಊರುಗಳಲ್ಲಿ ಇಂಥದ್ದೊಂದು ನಾಟಕ ಸ್ಪರ್ಧೆ ಇದಂತಾನೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ ಅದು ಹೇಳಬೇಕಾದವ್ರು ಹೇಳಿರೋದಿಲ್ಲ. ಅದು ನಾಟಕದ ಟೀಚರ್ಸೇ ಅದನ್ನು ಮಾಡಬೇಕು ಅಂತಲ್ಲ, ಯಾರು ಬೇಕಾದರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಏನು ಮಾಡ್ಬೋದು. ಅದು ಒಂದು ಶಾಲಾ ಮಟ್ಟದಿಂದ ತಾಲೂಕು, ವಲಯ, ಆ ನಂತರದಲ್ಲಿ ರಾಜ್ಯ ಮಟ್ಟ, ನಂತರದಲ್ಲಿ ವಲಯ ನಮ್ಮ ವಲಯ ಮಟ್ಟಕ್ಕೆ ಹೋಗುತ್ತೆ, ಅಲ್ಲಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗುತ್ತೆ. ತುಂಬ ಒಳ್ಳೆಯ ಪ್ರೈಸ್ ಅಮೌಂಟು ಎಲ್ಲವೂ ಇರುತ್ತೆ, ರೆಕಗ್ನಿಷನ್ ಸಿಗುತ್ತೆ. ಆದರೆ ಅಂಥದ್ದೊಂದು ಚಟುವಟಿಕೆ ನಡೀತಿದೆ, ನಡೆಸಬೇಕಾಗತ್ತೆ ಅಂತ ಹೇಳಬೇಕಾದಂಥ ನಮ್ಮ ಡಿ ಎಸ್ ಆರ್ ಟಿ ಅವರಾಗಿರ್ಬೋದು ಅಥವಾ ನಮ್ಮ ಜಿಲ್ಲಾ ಹಂತದ ಒಂದು ಅಧಿಕಾರಿ ವೃಂದಗಳೇನಿದ್ದಾರೆ ಅವರಾದರೂ ಹೇಳಿರ್ಬೋದು, ಇದು ನಡೀತಿಲ್ಲ ಅನ್ನೋದು ಕೂಡ ಒಂದು ಬೇಸರದ ಸಂಗತಿ. ಇನ್ನೊಂದು ಕೊನೆಯದಾಗಿ, ಈ ಬಹುರೂಪಿಗೆ ಒಂದು ಚಾಲನೆ ಏನು ಸಿಗ್ತಾ ಇದೆ, ಇದನ್ನು ನಾನು ನಮ್ಮ ಎಲ್ಲ ರಂಗಾಯಣದ ನಿರ್ದೇಶಕರಲ್ಲಿ ವಿನಂತಿಸ್ತೀನಿ. ಅದು ಮೈಸೂರಲ್ಲಿ ಒಂದೇ ಮಾಡೋದಲ್ಲ, ಆರು ರಂಗಾಯಣಗಳು ಇವತ್ತು ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾವೆ, ಹೊಸದಾಗಿ ನಿರ್ದೇಶಕರುಗಳು ಬಂದಿದ್ದಾರೆ. ನಾವು ಪ್ರತಿ ವರ್ಷ ನವೆಂಬರ್ ತಿಂಗಳನ್ನು ಮಕ್ಕಳ ದಿನಾಚರಣೆ, ಮಕ್ಕಳಿಗಾಗಿ ಅಂತ ಯೋಚನೆ ಮಾಡ್ತಾ ಹೋಗ್ತೀವಿ. ಇದು ಪರೀಕ್ಷಾ ಸಂದರ್ಭ, ಹಾಗಾಗಿ ಮಕ್ಕಳು ಇವತ್ತು ಕಮ್ಮಿ ಕಾಣಿಸ್ತಾ ಇರ್ಬೋದು. ಆದರೆ ಆ ನವೆಂಬರ್ ತಿಂಗಳಲ್ಲಿ ಆರೂ ರಂಗಾಯಣಗಳು ಪರಸ್ಪರ ಚರ್ಚೆ ಮಾಡಿಕೊಂಡು ನವೆಂಬರ್ ಒಂದರಿಂದ ಮೂವತ್ತುವರೆಗೆ ಐದು ಐದೈದು ದಿನದ ಒಂದು ಮಕ್ಕಳ ಬಹುರೂಪಿಯನ್ನು ಆಯಾ ಕೇಂದ್ರಗಳಲ್ಲಿ ಅಥವಾ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಅಥವಾ ಸುತ್ತಮುತ್ತ ಶಾಲೆಗಳಲ್ಲಿ ಮಾಡೋಕ್ಕೆ ಸಾಧ್ಯ ಆದರೆ ಅದು ತುಂಬ ಒಳ್ಳೆಯ ಕೆಲಸ ಆಗ್ಬೋದು ಮಕ್ಕಳ ರೂಪಿಗೆ ಸಂಬಂಧಪಟ್ಟಾಗೆ ಅಂತ ಹೇಳಿ ಅಂತ ಅದಕ್ಕೆ ತಕ್ಕಂಥ ಒಂದು ಒಂದು ಬೇಸ್ ಕ್ರಿಯೇಟ್ ಆಗ್ತಾ ಇದೆ ಅನ್ನೋದು ಕೂಡ ಅದು. ಅಂಥ ಬೇಸ್ ಕ್ರಿಯೇಟ್ ಮಾಡೋದ್ರಲ್ಲಿ, ಏಕೆಂದರೆ ನಾನು ಇತ್ತೀಚೆಗೆ ಉಡುಪಿನಲ್ಲಿ ನಿರ್ದಿಗಂತದ ಮಕ್ಕಳು ಈ ದಸರಾ ಸಂದರ್ಭದಲ್ಲಿ ಒಂದು ರಜೆಯಲ್ಲಿ ಒಂದು ಹತ್ತತ್ತು ದಿನದ ಒಂದು ಕಾರ್ಯಾಗಾರಗಳನ್ನು ನಮ್ಮ ನಿರ್ದೇಶಕರುಗಳು ಮಾಡಿದರು. ಅದು ಒಂದು ನಾಲ್ಕೈದು ನಾಟಕಗಳನ್ನ ನಾನು ನೋಡಿದೆ. ಸಣ್ಣ ಸಣ್ಣ ಮಕ್ಕಳು ಎಷ್ಟು ಅದ್ಭುತವಾಗಿ ಹತ್ತು ಹನ್ನೆರಡು ನಿಮಿಷಗಳಲ್ಲಿ ತುಂಬ ಒಳ್ಳೆಯ ಪ್ರದರ್ಶನವನ್ನು, ನಾಟಕವನ್ನು ಮಾಡುವಂಥ, ಬರೀ ಅವರು ಸ್ಪೆಂಡ್ ಮಾಡೋದಷ್ಟೇ, ಅದಕ್ಕೇನು ಕಾಸು ಖರ್ಚು ಮಾಡಿಲ್ಲ, ಎಂಥದ್ದಿಲ್ಲ. ಒಬ್ಬ ರಿಸೋರ್ಸ್ ಪರ್ಸನು ಒಂದು ಕಡೆಗೆ ಹೋಗಿ ಕೆಲಸ ಮಾಡಿರುವಂಥದ್ದು ಎಷ್ಟು ಅದ್ಭುತವಾದಂಥ ಪ್ರಯೋಗಗಳನ್ನ ಮಾಡ್ತಾರೆ. ಅಂದರೆ ಒಂದು ಬೇಸ್ ಕ್ರಿಯೇಟ್ ಆಗಿದೆ. ಅದನ್ನು ನಾವು ಹೆಂಗೆ ಬಳಸ್ಕೋತೀವಿ ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಸಂಸ್ಕೃತಿ ಇಲಾಖೆಗಳಾಗಿರ್ಬೋದು ಅಥವಾ ನಮ್ಮ ರಂಗಾಯಣಗಳಾಗಿರ್ಬೋದು, ಇಲ್ಲ ನಮ್ಮ ಶಿಕ್ಷಣ ಇಲಾಖೆ ಆಗಿರ್ಬೋದು, ಇವರೆಲ್ಲರೂ ಅದನ್ನು ಗಮನಿಸಿ ಒಂದು ವ್ಯವಸ್ಥಿತವಾದಂಥ ಈ ಮಕ್ಕಳ ರಂಗಭೂಮಿಗೆ ಒಂದು ಚೌಕಟ್ಟನ್ನು ಹಾಕಲಿಕ್ಕೆ ಸಾಧ್ಯ ಆಗತ್ತಾ ಅನ್ನೋದ್ರ ಬಗ್ಗೆ ಎಲ್ಲರೂ ಸೇರಿ ಯೋಚನೆ ಮಾಡಬೇಕಾದಂಥ ವಿಷಯ. ಈ ಅವಕಾಶವನ್ನು ನಾನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.